Hi friends, welcome back to my channel. ನೀವು ನೋಡ್ತಾ ಇರ್ಬೋದು, ಡೈರೆಕ್ಟಾಗಿ ಇವತ್ತು ಎಣ್ಣೆ ಹಾಕ್ತಿರೋ ಒಂದು ಸೀನ್ ಕಾಣ್ತಾ ಇದೆ ಸ್ಟಾರ್ಟಿಂಗ್ಗೆ. ಹೌದು, ಇದು ಬಂದು ನಾನು ಟೊಮೆಟೊ ಬಾತ್ ರೆಸಿಪಿ ಮಾಡ್ತಾ ಇರೋಂಥದ್ದು. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗನ ಹಾಕಿ ಅದು ಸ್ವಲ್ಪ ಚಿಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದಂಥ ಶುಂಠಿ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ, ಸ್ವಲ್ಪ ಹಸಿರುಗಾಯಿ ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲಿ ನಾನು ಇವಾಗ ಬಾಡಿಸ್ಕೊತೀನಿ. ಇವಾಗ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಂಡ ನಂತರ ನಾನು ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಆಲೂಗೆಡ್ಡೆ ಒಂದು ಸ್ವಲ್ಪ ತೊಗೊಂಡಿದ್ದೆ. ಆಪ್ಷನಲ್, ನೀವು ಆಲೂಗೆಡ್ಡೆ ಹಾಕ್ಕೊಳ್ಳೋ ಇಷ್ಟಪಡೋರು ಹಾಕ್ಕೋಬೋದು, ಇಲ್ಲ ಅಂತಂದರೆ ಬರೀ ಟೊಮೊಟೊನೇ ಹಾಕ್ಕೊಂಡ್ರು ನಡೆಯುತ್ತೆ. ನಮ್ಗೆ ಇಷ್ಟ ಇತ್ತು ಅಂತೇಳಿ ಒಂದು ಆಲೂಗೆಡ್ಡೆಲಿ ಅರ್ಧ ಆಲೂಗಡ್ಡೆ ಹಾಕ್ಕೊಂಡಿದ್ದೆ. ಅದಾದ ನಂತರ ಟೊಮೊಟೊ ಏನು ಹೆಚ್ಕೊಂಡಿದ್ದೆ, ಮೂರು ಟೊಮೊಟೊನ ಅವನ್ನೂ ಕೂಡ ಹಾಕಿ, ಮತ್ತು ಪುದೀನ ಕೊತ್ತಂಬರಿನೂ ಕೂಡ ಸೈಡಿಗೆ ಹೆಚ್ಚಿಟ್ಕೊಂಡಿದ್ದಂಥದ್ದನ್ನು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಆಗಲಿ. ಮಿಕ್ಸ್ ಆದ ನಂತರ ನಾನಿವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ನಾವು ಉಪ್ಪು ಹಾಕಿದರೆ ಬೇಗ ಟೊಮೊಟೊ ಬೇಗ ಮತ್ತು ಸ್ಮ್ಯಾಶ್ ಆಗುತ್ತೆ, ಸ್ವಲ್ಪ ಸ್ಮೂತ್ ಆಗುತ್ತೆ. ಆಮೇಲೆ ಸ್ವಲ್ಪ ನಾನು ಸೋಯಾಬೀನ್ ತೊಗೊಂಡಿದ್ದೆ, ಒಂದೆರಡು ನೆನೆಸ್ಕೊಂಡು ಇಟ್ಕೊಂಡಿದ್ದೆ ತೊಳೆದು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಪ್ಷನಲ್ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ, ಇಷ್ಟಪಡೋರು ಹಾಕ್ಕೋಬೋದು, ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ನಾನು ಹಾಕ್ಕೊಂಡಿರೋಂಥದ್ದು, ನನ್ನ ಮಗಳಿಗೆ ಇಷ್ಟ ಅಂತೇಳಿ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಒಂದು ಹಾಫ್ ಟೀ ಸ್ಪೂನಷ್ಟು. ಈಗ ಈ ಖಾರದ ಪುಡಿ ಒಂದು ಸ್ಪೂನಷ್ಟು ನಾನು ಹಾಕಿಲ್ಲ, ಒಂದು ಅರ್ಧ ಸ್ಪೂನ್ಗಿಂತ ಚೂರು ಜಾಸ್ತಿ ಇತ್ತು ಅಷ್ಟೇ, ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಅಷ್ಟೇ ಹಾಕ್ಕೊಂಡಿದ್ದು. ತುಂಬ ಖಾರ ಇದೆ ಖಾರದ ಪುಡಿ ಅಷ್ಟು ಹಾಕ್ಕೊಂಡು ಇವಾಗ ಒಂದು ಏನು ಟೊಮೆಟೊ ಬಾತ್ ಪೌಡ್ರ್ ಇರುತ್ತಲ್ವ, ಅದು ಒಂದು ಸ್ವಲ್ಪ ಮಾತ್ರ ಖಾಲಿಯಾಗಿದ್ದಂಥದ್ದು, ಮುಕ್ಕಾಲಷ್ಟೇ ಇತ್ತು, ಅದು ಅಷ್ಟನ್ನು ಕೂಡ ನಾನು ಟೊಮೆಟೊ ಬಾತ್ ಪೌಡ್ರ್ ಹಾಕ್ಕೊಂಡಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು ಉಪ್ಪೆಲ್ಲ ಹಾಕಿದಂಥ ಟೊಮೊಟೊ, ಈರುಳ್ಳಿ, ಹಸಿರುಗಾಯಿ ಎಲ್ಲದೂ ಕೂಡ ಚೆನ್ನಾಗಿ ಬೆಂದಿದೆ, ಉಪ್ಪೆಲ್ಲ ಚೆನ್ನಾಗಿ ಹಿಡ್ದಿದೆ. ಆ ಟೈಮಲ್ಲಿ ನಾನು ಖಾರದ ಪುಡಿ ಮತ್ತು ಪೌಡ್ರಸ್ ಏನೆಲ್ಲ ಇದೆಯಲ್ವ ಅದೆಲ್ಲದನ್ನು ಕೂಡ ಹಾಕ್ಕೊಂಡೆ. ಇವಾಗ ಅದಕ್ಕೂ ಕೂಡ ಚೆನ್ನಾಗಿ ಮಿಕ್ಸ್ ಕೊಟ್ಟು ಚೆನ್ನಾಗಿ ಒಂದು ಒಳ್ಳೆ ಒಂದು ಬಿಸಿಯಲ್ಲಿ ಚೆನ್ನಾಗಿ ಬೆಂದಿದೆ. ಪೌಡ್ರು ಕೂಡ ಸ್ವಲ್ಪ ಬಿಸಿಯಲ್ಲಿ ಕೂಡ ಅದು ಒಂದು ಏನು ಪೌಡ್ರಿ ಅಂತ ಅದೇನಿದೆ ಅಲ್ವಾ, ಟೊಮೆಟೊ ಬಾತ್ ಪೌಡರು ಮತ್ತು ಅರಿಶಿನ ಮತ್ತು ಖಾರದ ಪುಡಿ ಅದೆಲ್ಲವನ್ನು ಕೂಡ ಚೆನ್ನಾಗಿ ಬಿಸಿಯಾದ ನಂತರ ನಾನು ಚೆನ್ನಾಗಿ ಅದೆಲ್ಲ ಬಿಸಿಯಾದ ನಂತರ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ. ಈ ಅಕ್ಕಿನೂ ಕೂಡ ಚೆನ್ನಾಗಿ ಒಂದು ನಿಮಿಷದವರೆಗೂ ಫುಲ್ ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಬಿಸಿಯಲ್ಲಿ ಚೆನ್ನಾಗಿ ಅದೆಲ್ಲ ಹೊಂದ್ಕೊಂಡಿರುತ್ತೆ. ಅದಾದ ನಂತರ ನಾನು ಅಕ್ಕಿನ ಎಷ್ಟು ತೊಗೊಂಡಿದ್ದೆ ನೋಡಿ, ಅದರಲ್ಲಿ ಕರೆಕ್ಟಾಗಿ ಫಸ್ಟು ಒಂದು ಲೋಟ ಅಷ್ಟು, ಎಷ್ಟು ಮುಕ್ಕಾಲು ತೊಗೊಂಡಿದ್ರೆ ಮುಕ್ಕಾಲು ನಾನು ನೀರಿಟ್ಟು ಅದರಲ್ಲಿ ಸ್ವಲ್ಪ ಕಾಲು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಮತ್ತೆ ಅಷ್ಟು ನೀರು ಹಾಕಿದರೆ ಅದು ಉದುರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಅಷ್ಟು ನಾನು ಉಪ್ಪಾಕಿ ಟೇಸ್ಟ್ ಒಮ್ಮೆ ನೋಡಿ ಮತ್ತೊಮ್ಮೆ ಉಪ್ಪು ಕಮ್ಮಿ ಇತ್ತು ಅಂದರೆ ಮತ್ತೆ ಆ್ಯಡ್ ಮಾಡಿಕೊಂಡು ನಾನೀಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸಿದ್ದೀನಿ. ಇವಾಗ ಒಂದು ವಿಷಲ್ ಕೂಗಿದ ನಂತರ ಇವಾಗ ಟೊಮಟೊ ಬಾತು ಈ ರೀತಿ ರೆಡಿಯಾಗಿದೆ ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಉದುದ್ರಾಗಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನನ್ನ ಮಗಳಿಗೆ ಈ ಥರ ಉದುದ್ರಾಗಿರೋವಂಥದ್ದು, ಕಲರ್ಫುಲ್ ಆಗಿರೋವಂಥದ್ದು ಟೊಮಟೊ ಬಾತ್ ಅಂದರೆ ಅವಳು ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಇಷ್ಟ ಆದಂಥ ಟೊಮಟೊ ಬಾತ್ ರೈಸ್ ಐಟಮ್ ನಾನು ಮಾಡಿರೋವಂಥದ್ದು ಇಷ್ಟು ಚೆನ್ನಾಗಿ ಆಗಿತ್ತು. ನೀವು ಕೂಡ ಇದೇ ರೀತಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ಬರುತ್ತದೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಇಷ್ಟು ಚೆನ್ನಾಗಿ ಆಗಿದೆ. ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ, ಹೇಗೆ ಬಂತು ಟೇಸ್ಟು ಅಂತೇಳಿ. ನೋಡಿ ಎಷ್ಟು ಉದುದ್ರಾಗಿ, ಎಷ್ಟು ಅಗಗಳಾಗಿ ಚೆನ್ನಾಗಿದೆ. ನನ್ನ ಮಗಳು ಈ ಥರ ಇದ್ರೇ ಮಾತ್ರನೇ ಇಷ್ಟ ಆಗೋವಂಥದ್ದು. ಅದಕ್ಕೆ ನಾನು ಕೇರ್ಫುಲ್ಲಾಗಿ ಅವಳಿಗೆ ಜಾಸ್ತಿ ಇಷ್ಟ ಆಗೋ ಥರನೇ ನಾನು ಟ್ರೈ ಮಾಡ್ತಾಯಿರ್ತೀನಿ. ಅವಳಿಗೆ ಜಾಸ್ತಿ ದೋಸೆ ಪಡ್ಡು ಆ ಥರದ್ದು ಇಷ್ಟ ಆಗಲ್ಲ. ನಿನ್ನೆ ಕೂಡ ಅವಳಿಗೆ ಇಷ್ಟ ಆಗದೆ ಇರೋ ಕಾರಣ ನಾನು ಮತ್ತೆ ಮಧ್ಯಾಹ್ನ ಸಾಯಂಕಾಲದಂಗೆ ಅವಳಿಗೆ ಸಪ್ರೇಟ್ ಎಕ್ಸ್ಟ್ರಾ ತಿಂಡಿ ಮಾಡಬೇಕಾದಂಥದ್ದು ಬಂತು. ಹಂಗಾಗಿ ನಾನು ಜಾಸ್ತಿ ಟೊಮೊಟೊ ಬಾತಿನ ಟೊಮೊಟೊ ಬಾತು ಅಥವಾ ರೈಸ್ ಐಟಮೇ ಮಾಡ್ತಾಯಿರೋ ಕಾರಣ ಇವತ್ತು ನಾನು ಟೊಮೊಟೊ ಬಾತೇ ಮಾಡಬೇಕಾಗಿ ಒಂದು ಚೂಸ್ ಮಾಡಿಕೊಂಡೆ. ಇವತ್ತು ನಾನು ನಿನ್ನೆ ಅಕ್ಕಿ ತೊಗೊಂಬಂದಿದ್ದಿತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಮಾರು ಮೂರುವರೆ ಮೇಲಾಗೋಗಿತ್ತು ಟೈಮು. ಅವಾಗ ಅಕ್ಕಿ ಸೊಸೈಟಿ ಅಕ್ಕಿ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದೇ ಸಲ ಇಟ್ಕೊಂಬಿಟ್ರೆ ಸಾಯಂಕಾಲದೊತ್ತು ಅನ್ನ ಸಾಂಬಾರಿಗೂ ಕೂಡ ಅಕ್ಕಿ ನಾನು ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ.
ಹ್ಮ್
ತಿಂಡಿಗೆ ಮಾತ್ರ ಸೋನಾ ಮಸೂರಿನೇ ಆಗಬೇಕು, ಏನಕ್ಕೆ ಅಂದರೆ ಉದುದ್ರಾಗ ಆಗೋದಿಲ್ಲ ಈ ಸೊಸೈಟಿ ಅಕ್ಕಿಯಿಂದ.
ಮಳೆ ಬರ್ಬೋದು ಮೋಸ್ಟ್ಲಿ ಇವತ್ತು.
ಕೆಲವೊಂದು ಅಕ್ಕಿ ಚೆನ್ನಾಗಿರೋದು ಬರುತ್ತೆ, ಕೆಲವೊಂದು ಅಕ್ಕಿ ಅಷ್ಟು ಚೆನ್ನಾಗಿರೋದಿರಲ್ಲ.
ಹ್ಮ್
ಹಂಗಾಗಿ ನಾನು ತಿಂಡಿಗಷ್ಟಾಗಿ ಪ್ರಿಫರ್ ಮಾಡೋದಿಲ್ಲ ನಾನು ಸೊಸೈಟಿ ಅಕ್ಕಿ. ಇದನ್ನು ಅನ್ನ ಸಾಂಬಾರಿಗೆ ನಾನು ಮಾಡಿ ಎತ್ತಿಟ್ಕೊತೀನಿ ಅಕ್ಕಿನ, ಸೊಸೈಟಿ ಅಕ್ಕಿನ. ಅದಕ್ಕೆಲ್ಲ ಬಾಕ್ಸ್ಗಳನ್ನ ಹೊರಗಡೆ ತೊಗೊಂಡು ಬಂದೆಲ್ಲ ಒರೆಸಿ ನೀಟ್ ಮಾಡಿ ಅಕ್ಕಿ ಮಾಡಿಬಿಟ್ಟು ಅದಕ್ಕೆ ಹಾಕೋಣ ಅಂತೇಳ್ಬಿಟ್ಟೆಲ್ಲ ಹೊರಗಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಕಸ ಎಲ್ಲ ಗುಡಿಸ್ಬಿಟ್ಟು ಚಾಪೆ ಅನ್ನೋಂಥದ್ದು ನಾನು ತೊಗೊಂಡು ಬಂದಿಲ್ಲ, ಚಾಪೆ ತೊಗೋಬೇಕು.
ಹಾ
ವೇಲ್ ಏನಿದೆ ಅಲ್ವಾ ಅದನ್ನೇ ಹಾಸ್ಬಿಟ್ಟು ಅದ್ರ ಮೇಲೆ ಜಲ್ಡೆ ಇಡೋಣ ಅಂತೇಳಿ ಆ ಕಡೆ ಈ ಕಡೆದೆಲ್ಲ ಕಸ ಎಲ್ಲ ಗುಡಿಸಿ, ಇಲ್ಲಿ ಸ್ವಲ್ಪ ಧೂಳು ಜಾಸ್ತಿ ಹಂಗಾಗ್ಬಿಟ್ಟು ಅದನ್ನೆಲ್ಲ ಗುಡಿಸಿ ಒಂದು ಡಸ್ಟ್ಬಿನ್ನಿಗೆಲ್ಲ ಹಾಕಿ ನೀಟಾಗಿ ಬಸ್ ಬಟ್ಟೆ ಎಲ್ಲ ಹಾಸ್ಬಿಟ್ಟು ಇದ್ರ ಮೇಲೆ ಜರಡೆ ಹಿಡಿತಾ ಇದ್ದೆ ನಾನು.
ಹ್ಮ್
ಒಂದೇ ಸಲ ಅಕ್ಕಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ತಿಂಗ್ಳವರೆಗೂ ಆಗಾಗಲೇ ಮಾಡಬೇಕು ಅನ್ನೋಂಥದ್ದಿರಲ್ಲ.
ಗಾಳಿಗೆ ಹಾರುತ್ತೆ.
ನಾನು ಈಗ ಟೈಮಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ ಅಂದರೆ ಏನಾಗುತ್ತೆ ಅಂದರೆ ಪ್ರತಿ ಸಲವೂ ಅಷ್ಟೇ ಅಷ್ಟೇ ಆಗುತ್ತೆ. ತಿಂಡಿಗೇನೋ ಬೇರೆ ಅಕ್ಕಿ ಯೂಸ್ ಮಾಡಿಬಿಡ್ತೀನಿ, ಈ ಪಲಾವು, ಟೊಮಟೊ ಬಾತು, ಚಿತ್ರಾನ್ನ ಆ ಥರದಕ್ಕೆಲ್ಲ. ಈ ಬೇರೆ ಸಾಯಂಕಾಲ ಟೈಮು ಅಂತಂದರೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಮಾಡ್ಕೊತಾ ಇರ್ತೀನಿ. ಪದೇ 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 ಜ ಜರಡೆ ಹಿಡಿತಾನೇ ಇರಬೇಕು, ಆಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಮಾಡ್ತಾನೇ ಇರಬೇಕು. ಇದೇ ಥರ ಆಗೋಗೋದು. ನನಗಂತೂ ಆಗಾಗ್ಲ ಜರಡೆ ಇಷ್ಟಿಷ್ಟೇ ಇಟ್ಕೊಳ್ಳೋದು ಇಟ್ಕೊಳ್ಳೋದು ಈ ಥರ ಎಲ್ಲ ಅದೊಂದು ಹಿಂಸೆ ಅನಿಸುತ್ತೆ ಅಂತೇಳಿ ಕು ಧೈರ್ಯ ಮಾಡಿ ಕೂತ್ಬಿಟ್ಟೆ. ಕೂತ್ಕೊಂಡು ಒಂದಷ್ಟು ಅಕ್ಕಿ ಏನಿದ್ದಾವೆ ಒಂದು ಅಷ್ಟು ಅಕ್ಕಿನೂ ಕೂಡ ತಂದಿರೋ ಅಂಥದ್ದು ಅಷ್ಟನ್ನು ಮಾಡಿಬಿಟ್ಟು ಎತ್ತಿಟ್ಬಿಡೋಣ, ಮತ್ತು ಒಂದು ತಿಂಗ್ಳವರೆಗೂ ಮಾಡೋ ಥರ ಯಾವುದು ಪೆಂಡಿಂಗ್ ಇಟ್ಕೊಳ್ಳೋದೇ ಬೇಡ ಅಂತ ಧೈರ್ಯ ಮಾಡಿ ಕೂತ್ಕೊಂಡೆ. ಐದು ಗಂಟೆ ಐದೂವರೆ ಹತ್ತತ್ರ ಆಗೋಯಿತು. ಅದೆಲ್ಲ ಆದ ನಂತರ ಇಲ್ಲಿ ನೀವು ನೋಡ್ಬೋದು, ನಾನು ಇದೆಲ್ಲ ಸೊಸೈಟಿ ಅಕ್ಕಿ ಎಲ್ಲ ಮಾಡಿದಾದಮೇಲೆ ಈ ಕಡೆ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೆ. ಆ ಟೈಮಲ್ಲಿ ಇಷ್ಟು ರಂಗೋಲಿ ಹಿಟ್ಟು ಸಿಕ್ತು ನನಗೆ. ಅಂದರೆ ನಾನೇನು ಮಾಡಿದೆ ಅಂದರೆ ಒಂದೇ ಸಲ ಮನೆ ಬಾಗಿಲಾಗಿರೋದೆಲ್ಲ ಒಂದು ಕಡೆಯಿಂದ ಗುಡಿಸ್ಕೊಂಡು ಹೋಗಲಿಲ್ಲ. ರಂಗೋಲಿ ಇಟ್ಟಿರೋಂಥ ಜಾಗದಲ್ಲಿ, ಯಾಕಂದರೆ ಗುಡಿಸಿರೋ ಧೂಳು ಅಡ್ರೋದು ಆ ಕಡೆ ಗಾಳಿ ಬಂದು ಅಂತೇಳ್ಬಿಟ್ಟು ಅಷ್ಟನ್ನೇ ಗುಡ್ಡೆ ಮಾಡಿ ತೊಗೊತಾ ಇದ್ದೆ. ಅವಾಗ ನಮ್ಮ ಆಶಂಕರ್ ತೋರಿಸ್ದೆ, ಆಶಾ ಎಷ್ಟೊಂದು ಬಂದಿದೆ ನೋಡು, ನೆನ್ನೆ ರಂಗೋಲಿ ಬಿಟ್ಟಿದ್ದಂಥದ್ದು ಇಷ್ಟು ರಂಗೋಲಿ ಎಳ್ಕೊಂಡಿದೆ ಒಂದು ರಂಗೋಲಿ ಹಾಕೋದಕ್ಕೆ ಅಂತ ಅಂದಿದ್ದಕ್ಕೆ ಅವಳು ಹೇಳಿದ್ದು, ಹ್ಞೂನಮ್ಮ ಅದಕ್ಕೆ ನಾನು ರಂಗೋಲಿ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀನಿ ಹೆದ್ರಿಕೆಗೆ, ಇಷ್ಟೊಂದು ರಂಗೋಲಿ ಹೋಗುತ್ತೆ ಒಂದೊಂದು ಸರ್ತಿ ಇಷ್ಟೊಂದು ರಂಗೋಲಿ ತಗೊಳುತ್ತೆ ಅಂದರೆ ಎಷ್ಟು ರಂಗೋಲಿ ಹಿಟ್ಟು ತರಬೇಕಾಗುತ್ತೆ ಅಂತ ಲೆಕ್ಕ ಹಾಕಿದ್ಲವಳು. ಅದಕ್ಕೆನಾ ನೀನು ವಾರ ಹದಿನೈದು ದಿನ ಆದರೂ ನೀನು ರಂಗೋಲಿ ಬಿಡ್ದಂಗೆ ಈ ಥರ ಮಾಡ್ತಾ ಇರೋದು ಅಂಥೇಳಿ ಅವಳಿಗೊಂದು ಸ್ವಲ್ಪ ಇದು ಮಾ ಕ್ಲ್ಯಾರಿಫೈ ಮಾಡ್ತಾಯಿದ್ದೆ ನಾನು. ಏನಿಲ್ಲ, ಒಂದು ಅದು ಎಷ್ಟಾನ ಖರ್ಚಾಗ್ಲಮ್ಮ, ಅದೇನು ಜಾಸ್ತಿ ರೇಟ್ ಏನಿಲ್ಲ, ನೀನು ದಯ ರಂಗೋಲಿ ಎಷ್ಟು ಬೇಕೋ ಬಿಡು, ಅದೇನು ಇದಿಲ್ಲ, ಪ್ರಾಬ್ಲಮ್ ಇಲ್ಲ ಅಂಥೇಳಿ.
ನನ್ನ ಮಗಳು ಎದ್ರಕೊಂಡು ಇಷ್ಟು ರಂಗೋಲಿ ಒಂದು ಸಲ ರ ನಾನು ಇವಾಗ ಅಕ್ಕಿ ಮಾಡಿದೆ ಅಲ್ವಾ, ಅಕ್ಕಿ ಮಾಡಿಬಿಟ್ಟು ಇದೆಲ್ಲ ಕಸ ಹೊಡೆದೆ, ಕಸ ಹೊಡೆದ್ಬಿಟ್ಟು ರಂಗೋಲಿ ಹಿಟ್ಟಷ್ಟೇ ಸಪ್ರೇಟಾಗಿ ತಗೊಂಡೆ. ಹಿಂಗೆ ಎಲ್ಲ ಒಮ್ಮೆ ಕೈಲಿ ಹಿಂಗೆ ಗುಡಿಸಿದ್ರೆ ಆರು ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ರಂಗೋಲಿ ಹಿಟ್ಟಷ್ಟೇ ಇಷ್ಟು ತೆಗ್ದೆ. ಅದು ಇಷ್ಟು ರಂಗೋಲಿ ಹಿಟ್ಟು ಬಂತು. ಇಷ್ಟು ಇಷ್ಟು ರಂಗೋಲಿ ಹಿಟ್ಟು ಬಂದಿರೋದಕ್ಕೆ ಇವಳು ನಾನು ತೋರಿಸ್ತೀನಿ ನೋಡೋಷ್ಟು ಎಷ್ಟೊಂದು ರಂಗೋಲಿ ಹಿಟ್ಟು ಬಂದು, ಹ್ಞೂನಮ್ಮ ಅದಕ್ಕೆ ನಾನು ರಂಗೋಲಿ ಒಯ್ಯೋದೇ ಇಲ್ಲ, ಇವಾಗ ಬಿಟ್ಬಿಟ್ಟಿದ್ದೀನಿ, ಹೆದರಿಕೆ ಆಗುತ್ತೆ, ಇಷ್ಟೊಂದು ರಂಗೋಲಿ ಇಟ್ಟೋಗುತ್ತೆ ಒಂದು ಸಲ ರಂಗೋಲಿ ಒಯ್ದ್ರೆ ಅಂತ ಹೇಳ್ತಾಳೆ. ಇಷ್ಟೊಂದು ಹೆದ್ರ್ಕೊಂಬಿಟ್ರೆ ಹೆಂಗೆ ಫ್ರೆಂಡ್ಸ್, ಇದು ಏನು ಇದಕ್ಕೇನು ಎಷ್ಟೋಗುತ್ತೆ ಅಮ್ಮಮ್ಮ ಅಂದರೆ ಹೆಣ್ಮಕ್ಳಿಗೆ ಏನು ಖುಷಿ ಕೊಡೋದಂಥದ್ದು ಇದೆ ಅಲ್ವಾ, ಮನೆ ಮುಂದೆ ಅಲಂಕಾರ ಮಾಡೋಂಥದ್ದು, ಹಿಂಗೆ ರಂಗೋಲಿ ಒಯ್ಯೋದು, ಮನೆ ನೀಟಾಗಿ ಇಟ್ಕೊಳ್ಳೋದು, ಅವ್ರು ಅಲಂಕಾರ ಮಾಡ್ಕೊಂಡಿರೋದು, ಅಡುಗೆ ಮನೆ ನೀಟಾಗಿ ಇಟ್ಕೊಳ್ಳೋದು, ಅದೇ ಅಲ್ವಾ ಹೆಣ್ಮಕ್ಳಿಗೆ ಜಾಸ್ತಿ ಖುಷಿ ಕೊಡೋದು. ಪಾಪ ಅವಳು ಹೆದ್ರ್ಕೊಂಬಿಟ್ಟು ಒಂದು ಸಲ ರಂಗೋಲಿ ಒಯ್ದು ಇಷ್ಟೊಂದು ರಂಗೋಲಿ ಇಟ್ಟು ವೇಸ್ಟ್ ಆಗುತ್ತೆ, ಮತ್ತು ಅದನ್ನ ತಗೊಳ್ಳೋಕ್ಕೂ ಬರೋದಿಲ್ಲ ಮತ್ತು ಹಾಕೋಕ್ಕೂ ಬರೋದಿಲ್ಲ ಅಂತ ಯೋಚನೆ ಮಾಡಿ ರಂಗೋಲಿ ಹಾಕೋದೇ ಬಿಟ್ಟವಳೆ. ಎಂಥ ಬುದ್ಧಿ. ನಾನು ಹೇಳ್ತೀನಿ ಸಾಕಷ್ಟು ಸಲ ಈ ಥರದ್ದೆಲ್ಲ ಹೆದ್ರ್ಕೋಬೇಡ, ತಂದು ಕೊಡ್ತೀನಿ, ತಿಂಗ್ಳಿಗೆ ಒಂದು ಪ್ಯಾಕ್ ತಂದು ಕೊಡ್ತೀನಿ ನಾನು, ಅದು ಖಾಲಿನೇ ಆಗಲ್ಲ ಒಯ್ಯಿ ಅಂತ. ಹ್ಞೂ ಹೆದ್ರ್ಕೊಬಿಟ್ಟು ಹಬ್ಬ ಆಯಿತು ಮೊನ್ನೆ, ಯಾವುದು ವರಮಹಾಲಕ್ಷ್ಮಿ ಹಬ್ಬ ಆದಾಗಿಂದ ಅವಳು ರಂಗೋಲಿನೇ ಒಯ್ತಾ ಇಲ್ಲ. ಯಾಕೆ ಇವಳು ಒಯ್ತಲ್ಲ, ಯಾಕೆ ನಾನೇ ನೋಡಿ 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 ಸಾಕಾಗಿ ನಾನೇ ರಂಗೋಲಿ ಬಿಡೋದು ಬಾಗಿಲು ಹಿಂಗೆ ಮಾಡ್ತಾಯಿದ್ದೀನಿ. ಈಗ ಹೇಳಿದ್ಗೆ ಹೇಳ್ತಾ ಇದ್ದಾಳೆ, ಈ ನೋಡಿ ಎಷ್ಟೊಂದು ವೇಸ್ಟ್ ಆಗೈತೆ ಅಂದರೆ, ಅವ್ನು ನಾನು ಅದಕ್ಕೇ ರಂಗೋಲಿ ಒಯ್ತಾ ಇಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಇವಾಗ ಹೇಳ್ತಾ ಇದ್ದಾಳೆ ಇಷ್ಟು ದಿನಕ್ಕೆ. ಹಿಂಗೆ ಮಕ್ಕಳು ಮನಸ್ಸೊಳಗೆ ಏನೋ ಇಟ್ಕೊಂಡಿರ್ತಾರೆ, ನಾವು ಕೆದಕಿದ್ರೂ ಹೇಳೋದು ಕಷ್ಟ, ನಾವೇ ಬಾಯಿ ಬಿಡಿಸ್ಬೇಕು ನಿಧಾನಕ್ಕೆ. ಅವ್ರ ಮನಸ್ಸಲ್ಲಿ ಏನೇ ಆಗಿರಲಿ, ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ಕೆದಕ್ತಾ ಇರ್ಬೇಕು ಯಾವಾಗಲೂ, ಸುಮ್ಮನೆ ಬಿಟ್ಬಿಡ್ಬಾರ್ದು. ಅವ್ರು ನನಗೆ ಬಿಟ್ಟಂಗೆ ಬಿಟ್ಟರೆ ಏನಾಗುತ್ತೆ, ಅವ್ರ ಮನಸ್ಸಲ್ಲಿ ಏನೇನೋ ಥಿಂಕ್ ಮಾಡ್ಕೊಂಡು ಸೈಲೆಂಟಾಗಿರ್ತಾರೆ. ನೋಡಿ ಒಂದು ಚಿಕ್ಕ ರಂಗೋಲಿ ಎಷ್ಟು ಸಣ್ಣ ಕೈಯಲ್ಲಿ ಹೆಂಗೆ ಒಯ್ಬೋದಲ್ವಾ, ಇವಾಗಿಂದ ಅಭ್ಯಾಸ ಎಷ್ಟು ಚೆನ್ನಾಗಿರುತ್ತೆ ಮಕ್ಕಳು ರಂಗೋಲಿ ಒಯ್ಯೋದು ಕಲ್ತ್ರೆ ಗಂಡು ಮನೆಗೆ ಹೋದಂಥ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಒಯ್ಬೋದು. ನಮಗೆ ಆ ಥರ ಎಲ್ಲ ಚಾನ್ಸ್ ಸಿಗಲಿಲ್ಲ, ನಾವು ಒಯ್ಲಿಲ್ಲ, ಎಂದು ಬಾಗಿಲು ತೊಳಿಲಿಲ್ಲ ರಂಗೋಲಿ ಅಂತ ನನ್ನ ಮನೆ ಮುಂದೆ ಎಂದೂ ಬಿಟ್ಟಿಲ್ಲ. ನನ್ನ ತವ್ರ ಮನೆಗೆ ನಾನು ಮದುವೆ ಆಗೋಕ್ಕಿಂತ ಮುಂಚೆ ಹಿಂಗೆ ಚಾನ್ಸ್ ಕೊಟ್ಟು ಮನೇಲೇ ಇಲ್ಲಿ ಎಷ್ಟಾಗುತ್ತೆ ಅಷ್ಟು ತಾಯಿ ಮನೆಯಲ್ಲೇ ಇವೆಲ್ಲ ಕಲ್ತ್ಕೋಬೇಕು. ಇವೆಲ್ಲ ಇವಳು ರಂಗೋಲಿ ಇಟ್ಟು ಇಷ್ಟು ವೇಸ್ಟ್ ಆಗುತ್ತೆ ಅಂತ ರಂಗೋಲಿ ಹಾಕೋದೇ ಬಿಟ್ಬಿಟ್ಟವಳೆ. ನಾನು ಹೇಳಿದ್ದೀನಿ ಅಲ್ಗು, ನೀನು ಅದಕ್ಕೆ ನೀನು ಸುಮ್ಮನಿದೆಯಾ ರಂಗೋಲಿ ಹಾಕ್ತಾ ಇಲ್ಲ, ರಂಗೋಲಿ ಹಾಕು, ರಂಗೋಲಿ ಇಟ್ಟು ತಲೆ ಕೆಡ್ಸ್ಕೋಬೇಡ ಅಂತ. ಆದ್ರೂ ಆದರೂ ಕೂಡ ಅವಳಿಗೆ ಹೆದರ್ಕೊಂಬಿಟ್ಟವಳೆ. ಏನು ಮಾಡೋಣ ಇದೇನು ಫ್ರೆಂಡ್ಸ್, ಇದಕ್ಕೆ ಎಷ್ಟು ರೂಪಾಯಿ ಆಗುತ್ತೆ? ಏನೊಂದು ಸಾವಿರನ ಎರಡು ಸಾವಿರನ ಇದು ರಂಗೋಲಿ?
ಹಾಂ, ಗಾಳಿ ಗಾಳಿ ಬೀಸ್ತಾ ಇದ್ದಲ್ಲ.
ಇಲ್ಲಿ ಸಾಯಂಕಾಲಕ್ಕೆ ನಾನು ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಮೈದಾ ಚಪಾತಿ ಮಾಡೋಣ ಅಂತೇಳಿ ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಇದ್ದಿದ್ರಲ್ಲೇ ಕ ಚಪಾತಿನ ತಿನ್ನಬೇಕು ಅನ್ನಿಸ್ತು ನನಗೆ. ಮೂಲಂಗಿ ಸಾಂಬಾರು ಮಾಡಿದೆ ಅಂದರೆ ನನಗೆ ಆಬ್ವಿಯಸ್ಲಿ ನನಗೆ ಒನ್ ಟೈಮ್ ಆದರೂ ನಾನು ಚಪಾತಿ ಮಾಡಲೇಬೇಕು. ನನಗೆ ತುಂಬ ಇಷ್ಟ ಆಗುತ್ತೆ ಮೂಲಂಗಿ ಸಾಂಬಾರು. ಅದು ರಾತ್ರಿ ಸಾಂಬಾರು ಇರುತ್ತಲ್ವ, ಆ ಸಾಂಬಾರಿಗೆ ನೆಕ್ಸ್ಟ್ ಡೇ ನಾನು ನಿನ್ನೆ ಮಾಡಿದಂಥ ಸಾಂಬಾರಿಗೆ ನೆಕ್ಸ್ಟ್ ಡೇ ನಾನು ಒಟ್ಟು ನಾನು ಚಪಾತಿ ಮಾಡಿದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸಾಯಂಕಾಲಕ್ಕೆ ನಾನು ಚಪಾತಿ ಮಾಡ್ತಾಯಿದ್ದೆ. ಸುಮಾರು ಮೂರು ನಾಲ್ಕು ದಿನದ ಮೇಲೆ ಆಗೋಯಿತು ನಾನು ಚಪಾತಿ ಮಾಡಿರಲಿಲ್ಲ. ಹಂಗಾಗಿ ಬರೀ ಮೈದಾ ಹಿಟ್ಟಿತ್ತು, ಗೋಧಿ ಹಿಟ್ಟಲ್ಲೇ ಖಾಲಿ ಆಗಿದ್ದರಿಂದ ನಾನು ಚಪಾತಿ ಹಿಟ್ಟನ್ನು ಮೈದಾ ಹಿಟ್ಟಿಂದ ಕಲಿಸ್ತಾ ಇದ್ದೆ. ನಾನು ಕಲಸಿ ಇಟ್ಟು ಸ್ನಾನಕ್ಕೆ ಹೋಗೋಣ ಅಂತೇಳಿ ಆರೂವರೆ ಆರು ಮುಕ್ಕಾಲು ಆಗೋಗಿತ್ತು. ಇವತ್ತು ನನ್ನ ಸ್ನಾನ ಕೂಡ ತುಂಬಾ ಲೇಟಾಯಿತು. ಎಲ್ಲ ಕೆಲಸ ಪೆಂಡಿಂಗ್ ಇದ್ವು, ಜಾಸ್ತಿ ಅದು ಇದು ಎಲ್ಲ ಮಾಡೋ ಅಷ್ಟೊತ್ತಿಗೆ ಇವತ್ತು ತುಂಬ ಲೇಟಾಗೋಯಿತು. ಏನಕ್ಕೆ ಲೇಟಾಯಿತು ಗೊತ್ತಿಲ್ಲ. ಒಟ್ಟು ಕಲಸಿಟ್ಟು ಹೋದೆ, ಚಪಾತಿ ಕಲಸಿಟ್ಟು ಹೋದೆ, ಚೆನ್ನಾಗಿ ಹಿಟ್ಟು ಮ್ಯಾರಿನೇಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಹಿಟ್ಟು ಕಲಿಸ್ತಾ ಇದ್ದೀನಿ. ಇವಾಗ ಹಿಟ್ಟು ಕಲಸಿ ಸ್ವಲ್ಪ ಎಣ್ಣೆನೋ ಎಲ್ಲ ಹಾಕಿ ಚೆನ್ನಾಗಿ ಈಗ ಒಂದು ಗಂಟೆ ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಸ್ನಾನ ಮುಗಿಸಿ ಬಂದ ನಂತರ ನಾನು ಚಪಾತಿ ಮಾಡ್ತಾ ಇರೋವಂಥದ್ದು. ಚಪಾತಿ ಎಲ್ಲ ಒಂದೇ ಸಲ ಒಂದು ಎರಡು ಮೂರು ಉಜ್ಕೊಂಡು ನನ್ನ ಮಗಳಿಗೆ ಸುಟ್ಟು ಕೊಡ್ತಾಯಿದ್ದೀನಿ. ಅವಳು ಫಸ್ಟ್ ಹಾಕ್ಕೊಟ್ಬಿಟ್ರೆ ನೆಕ್ಸ್ಟು ನಾನು ಇನ್ನು ಮಿಕ್ಕಿದ ಎರಡನ್ನ ನಾನು ಉಜ್ಕೊಂಡು ಸುಟ್ಕೊಂಡ್ರಾಗುತ್ತೆ ಅಂತೇಳ್ಬಿಟ್ಟು. ಮೈದಾ ಹಿಟ್ಟಿನ ಒಂದು ಚಪಾತಿ ತುಂಬ ಚೆನ್ನಾಗಿ ಏನೋ ಇರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಗೋಧಿ ಹಿಟ್ಟು ಕಾಂಬಿನೇಷನ್ದು ಕೂಡ ಚೆನ್ನಾಗಿರುತ್ತೆ, ಬಟ್ ಇದೂ ಕೂಡ ಇಷ್ಟ. ಬಟ್ ಅಂದರೂ ನನಗೆ ಮೂಲಂಗಿ ಸಾಂಬಾರಿಗೆ ಚಪಾತಿ ಅಂತೂ ಆಬ್ವಿಯಸ್ಲಿ ಒನ್ ಟೈಮ್ ಆದರೂ ಇರಲೇಬೇಕು ಒಂದು ಸಲ ಸಾರು ಮಾಡಿದ್ದೆ ಅಂತಂದರೆ. ಇದೇ ರೀತಿ ಯಾರಿಗೆಲ್ಲ ಮೂಲಂಗಿ ಸಾಂಬಾರಿಗೆ ಕಾ ಚಪಾತಿ ಕಾಂಬಿನೇಷನ್ನಾಗಿ ಯಾರೆಲ್ಲ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.
ಏನು ಮಾಡ್ತಾ ಇದೀಯ ಆಶಾ?
ಫ್ರೂಟ್ಸ್ ಕಟ್ ಮಾಡ್ತಿದ್ದೆ, ಸ್ವಲ್ಪ ಇತ್ತಲ್ಲ.
ಯಾವ ಫ್ರೂಟ್ಸ್ ಅದು?
ಏನದು ಏನಂಗೆ ಗೊತ್ತಿಲ್ಲಪ್ಪ.
ಸೀವೆಕಾಲ, ಮರ್ಸೇಬು. ಮರ್ಸೇಬು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ದಂಥದ್ದು ಮರ್ಸೇಬು ಇನ್ನೂ ಹಂಗೆ ಇತ್ತು.
ಹಾಂ,
ಅದು ಒಂದು ಅರ್ಧ ವೇಸ್ಟ್ ಆಗಿದೆ, ಅದನ್ನ ತೆಗೆದ್ಬಿಟ್ಟು ಕಟ್ ಮಾಡ್ತಾಳೆ. ವಾಕ್ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಸುಮಾರು ಎಷ್ಟಾಗೈತೆ? ಎಂಟೂವರೆ ಒಂಬತ್ತುವರೆ ಆಗೈತೆ.
ಸುಮಾರು ಕ್ರಿಸ್ತ ಶಕ.
ಕ್ರಿ ಸುಮಾರು ಕ್ರಿಸ್ತ ಶಕ ಅಲ್ಲ, ಟೈಮ್ ಬಂದು ಎಂಟು ಮುಕ್ಕಾಲು. ಈಗ ಈ ಹಣ್ಣನ್ನ ನನ್ನ ಮಗಳು ಕಟ್ ಮಾಡಿಟ್ಟಿರೋದು ಇದು ಯಾವ್ದು ಗೊತ್ತಾ? ಮರ್ಸೇಬು. ತಿನ್ಕೊಂಡು ವಾಕ್ ಹೋಗೋಣ ಅಂತ. ಹಾಗೆ ಅಡುಗೆ ಮನೆಲ್ಲ ಕ್ಲೀನ್ ಆಯಿತು. ಚಪಾತಿ ಮಾಡಿದ್ದೆ ನಾನು, ನಾನೇ ಮಾಡಿದ್ದೆ ಅಡುಗೆ ಇವತ್ತು, ಆಶಾ ಮಾಡಿಲ್ಲ. ಒಮ್ಮೊಮ್ಮೆ ಯಾವಾಗಾದ್ರೂ ಬಿಟ್ಕೊಡ್ತಾನೆ, ಹಿಂಗೆ ಸಾಕಾಗಿರುತ್ತಲ್ವ ಆವಾಗ. ಇವತ್ತು ನಾನು ಮೂಲಂಗಿ ಸಾಂಬಾರಿಗೆ ನೆನ್ನೆ ಮಾಡಿದ್ದೆ, ನನ್ನ ಮಗಳು ಮೂಲಂಗಿ ಸಾಂಬಾರಿಗೆ. ಇವತ್ತು ಚಪಾತಿ ಅಕ್ಕಿ ಬಿಸಿ ಬಿಸಿ ಅನ್ನ ಮಾಡಿದ್ದೆ, ಅದನ್ನು ಊಟ ಮಾಡಿದ್ವಿ. ಸಾಯಂಕಾಲದಂಗೆ ಸ್ನಾನ ಆಯಿತು ನಂದು. ಎಷ್ಟೋ ಕೆಲಸ ಇತ್ತು ಇವತ್ತು, ಅಕ್ಕಿ ಮಾಡೋದು ಅದು ಇದು. ಮರ್ಸೇಬು ಕಟ್ ಮಾಡು ಅಂತ ಹೇಳಿದ್ದೆ, ಇಷ್ಟೇ ಸಿಕ್ಕಿದ್ದು. ಒಂದು ಮರ್ಸೇಬಲ್ಲಿ ಎಲ್ಲ ವೇಸ್ಟ್ ಆಗೋಯ್ತು. ಇನ್ನು ಮೋಸಂಬಿ ಐತೆ, ಇನ್ನು ಕಿತ್ತಳೆ ಹಣ್ಣು ಐತೆ, ತಿಂದಿಲ್ಲ, ಖಾಲಿ ಮಾಡಿಲ್ಲ, ಹಂಗೆ ಐತೆ. ಬಾ ವಾಕ್ ಹೋಗೋಣ, ವಾಕ್ ಹೋಗ್ಬಿಟ್ಟು ಬರೋಣ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಯಾರು ಎಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.